ಹಲೋ ನನ್ನ ಸ್ನೇಹಿತರೆ, ನಾನು ನಿಮ್ಮ ದೀಪ್ತಿ, ದೀಪ್ತಿಸ್ ಕಲೈಡೋ ಪ್ರಿಸಮ್ ವ್ಲಾಗಿಂದ. ಸೊ ಇವತ್ತು ನಾನು ನಮ್ಮ ತಾಯಿಯ ದೇವಸ್ಥಾನದ ಬಗ್ಗೆ ಹೇಳ್ತೀನಿ ಅಂದಿದ್ದೆ. ಸೊ ಆ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ಪ್ರತಿ ವರ್ಷ ನವರಾತ್ರಿ ಪೂಜೆ ನಿಮಗೆಲ್ಲ ಗೊತ್ತಿದೆ, ಒಂಬತ್ತು ದಿವಸ ಪೂಜೆ ಇರುತ್ತೆ. ಸೊ ಬೇರೆ ಕಡೆ ಎಲ್ಲ ನಾರ್ಮಲ್ ಪೂಜೆ ಇರುತ್ತೆ, ಬಟ್ ನಮ್ಮ ದೇವಸ್ಥಾನದಲ್ಲಿ ಒಂಬತ್ತು ದಿನವೂ ಒಂಬತ್ತು ಥರ ವಿಶೇಷ ಪೂಜೆಗಳನ್ನ ಏರ್ಪಾಟು ಮಾಡಿರ್ತಾರೆ ನಮ್ಮ ನಂಜಪ್ಪ ಐನವರು ಅಂತ. ಅವ್ರು ನಮ್ಗೆ ತುಂಬ ವೆಲ್ ವಿಷರ್ ಇದ್ದಾರೆ. ಸೊ ಅವರು ಒಂಬತ್ತು ದಿವಸನೂ ಒಂಬತ್ತು ಜನ ಮುತ್ತೈದೆಯರನ್ನ ಇದೇ ರೀತಿ ಕೂಡಿಸಿ ಸೇಮ್ ದೇವಿಗೆ ಯಾವ ಥರ ಪೂಜೆ ಮಾಡ್ತಾರೆ ಆ ಥರ ಪೂಜೆ ಮಾಡಿಸ್ತಾರೆ. ಅಷ್ಟಲಕ್ಷ್ಮಿ ಪೂಜೆ ಇರ್ಬೋದು, ದುರ್ಗಾ ಪೂಜೆ ಇರ್ಬೋದು, ಕನ್ಯಾ ಪೂಜೆ ಇರ್ಬೋದು, ಈ ಥರ ಪೂಜೆಗಳನ್ನ ಮಾಡ್ತಾರೆ. ಬೇರೆ ದೇವಸ್ಥಾನದಲ್ಲೆಲ್ಲ ನೀವು ಕಂಡಿರೋ ಹಾಗೆ ಈ ಸೀರೆಗಳನ್ನೆಲ್ಲ ಹರಾಜಿಗೆ ಹಾಕಿ ದೇವ್ರ ದುಡ್ಡಿಗೆ ಮಾರ್ತಾರೆ. ಬಟ್ ಈ ದೇವಸ್ಥಾನದಲ್ಲಿ ಆ ಥರ ಅಲ್ಲ. ಸೊ ಏನು ಅವ್ರಿಗೆ ವರ್ಷ ಪೂರ್ತಿ ಸೀರೆಗಳು ಬಂದಿರುತ್ತೋ ಆ ಸೀರೆಗಳನ್ನ ಈ ಥರ ಒಂಬತ್ತು ದಿವಸ ಒಂಬತ್ತು ಜನ ಮುಚ್ಚೆ ಮುತ್ತೈದೆಯರನ್ನು ಕೂಡಿಸಿ ಅವರಿಗೆ ಆ ಶಾಸ್ತ್ರೋಕ್ತವಾಗಿ ಸೀರೆನ ಕೊಡ್ತಾರೆ. ಹೇಗೆ ಅಂದರೆ ಫಸ್ಟು ಈ ಥರ ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಎಲ್ಲರಿಗೂ ಅರಿಶಿನ ಕೊಡ್ತಾರೆ. ಅರಿಶಿನ ಕೊಟ್ಟು ಕೈಗೆ ಕಾಲಿಗೆ ಎಲ್ಲ ಹಚ್ಕೊಳ್ಳೋದಕ್ಕೆ ಹೇಳ್ತಾರೆ. ಅದೇ ರೀತಿ ಎಲ್ಲರೂ ಕೈಗೆ ಕಾಲಿಗೆ ಅರಿಶಿನ ಹಚ್ಚಿಕೊಂಡಾದ್ಮೇಲೆ ಅವರು ಅರಿಶಿನದ ಶಾಸ್ತ್ರ ಅಂದರೆ ಕೆನ್ನೆಗೆಲ್ಲ ಅರಿಶಿನ ಇಟ್ಟು, ಹಣೆಗೆ ಕುಂಕುಮ ಇಟ್ಟು, ಅಕ್ಷತೆ ಹಾಕಿ ಹೂವು ಎಲ್ಲ ಮೂಡಿಸ್ತಾರೆ. ಪ್ರತಿಯೊಬ್ಬರಿಗೂ ಇದೇ ರೀತಿ ಶಾಸ್ತ್ರ ಮಾಡ್ತಾಯಿದ್ದಾರೆ. ಈಗ ಮಾಡ್ತಿರೋರು ಯಾರು ಅಂದರೆ ಐನೂರ ಹೆಂಡ್ತಿ ಭಾಗ್ಯಕ್ಕ ಅಂತ ನಾವೆಲ್ಲ ಕರಿತೀವಿ. ಈ ರೀತಿ ಎಲ್ಲ ಶಾಸ್ತ್ರಗಳನ್ನೆಲ್ಲ ಮಾಡ್ತಾರೆ. ಪ್ರತಿಯೊಬ್ಬರೂ ಈ ಥರ ಕೂಡಿಸ್ತಾರೆ. ಒಬ್ ಒಂದೊಂದು ದಿನ ಒಂದೊಂದು ಥರ ಪೂಜೆ ಏರ್ಪಾಟು ಮಾಡಿರ್ತಾರೆ. ಅದಾದಮೇಲೆ ಅವರು ಏನು ಮಡ್ಲಕ್ಕಿ ಜೋಡಿಸಿರ್ತಾರೆ, ಅಕ್ಕಿ, ಬೆಲ್ಲ, ಅಮ್ಮನ ಸೀರೆ, ಬ್ಲೌಸ್ ಪೀಸ್, ಬ್ಲೌಸ್ ಪೀಸುದ ಅಮ್ಮನಿಗೆ ಬಂದಿರೋ ಬ್ಲೌಸ್ ಪೀಸೇ ಇಡ್ತಾರೆ, ಬಳೆ, ಪ್ರತಿಯೊಂದೂ ವರ್ಷ ಪೂರ್ತಿ ಏನು ಬಂದಿರುತ್ತೆ ಅದನ್ನು ಈ ಥರ ಒಂಬತ್ತು ಜನ, ಒಂಬತ್ತು ದಿನ ಒಂಬತ್ತು ದನ ಜನ ಮುತ್ತೈದೆರ್ಗು ಈ ರೀತಿ ಕೊಟ್ಟು ನಮಗೆಲ್ಲ ಆಶೀರ್ವಾದ ಮಾಡ್ತಾರೆ. ಸೊ ಆ ತಟ್ಟೆನಲ್ಲಿ ನಾನು ಹೇಳ್ದಾಗೆ ಅಕ್ಕಿ, ಕೊಬ್ಬರಿ, ಅರ್ಶಿನದ ಕೊಂಬು, ಅರಿಶಿನ ಕುಂಕುಮ, ಬಳೆ, ಸೀರೆ, ಅಮ್ಮನ ಸೀರೆ, ಅಮ್ಮನ ಬ್ಲೌಸ್ ಪೀಸು ಮತ್ತು ಒಂಬತ್ತು ಥರ ಹಣ್ಣು ಎಲ್ಲ ಇಟ್ಟಿರ್ತಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ಈ ರೀತಿ ಎಲ್ಲ ತುಂಬು ಮಡ್ಲಕ್ಕಿ ನಮಗೆ ಕೊಟ್ಟಾದಮೇಲೆ ಸ್ವಲ್ಪ ಪ್ರಸಾದ ಎಲ್ಲ ಕೊಡ್ತಾರೆ. ಹೆಸರು ಬೇಳೆ ಇರ್ಬೋದು, ಇಲ್ಲ ಕಡಲೆ ಹಿಟ್ಟು ಇರ್ಬೋದು, ಈ ರೀತಿ ಪ್ರಸಾದ ಕೊಟ್ಟು ಆಮೇಲೆ ಗಂಧದ ಕಡ್ಡಿ ತೊಗೊಂಡು ಗಂಧದ ಕಡ್ಡಿ ಹಚ್ಕೊಂಡು ನಮಗೆಲ್ಲ ಗಂಧದ ಕಡ್ಡಿ ಬೆಳಗಿ, ಗಂಧದ ಕಡ್ಡಿ ಬೆಳಗಾದ್ಮೇಲೆ ದೇವಿಗೆ ಆರತಿ ಮಾಡ್ದಂಗೆ ನಿಂಬೆಹಣ್ಣಿನ ಆರತಿ ಮಾಡ್ತಾರೆ. ನಮಗೆಲ್ಲ ಆರತಿ ಮಾಡಾದ್ಮೇಲೆ ತಾಯಿಗೂ ಆರತಿ ಬೆಳಗಿಸಿ, ಆಮೇಲೆ ಗರಡ್ಗಂಬಕ್ಕೆ ಹೋಗಿ ಆರತಿ ಬೆಳಗಿಸಿ ಬರ್ತಾರೆ. ನೀವು ನೋಡ್ಬೋದು ಇಲ್ಲಿ ಅಷ್ಟಲಕ್ಷ್ಮಿ ಪೂಜೆ ನಡೀತಾ ಇರೋದು. ಇಲ್ಲಿ ಅಷ್ಟಲಕ್ಷ್ಮಿ ಪೂಜೆ ಆಗಿರೋದ್ರಿಂದ ಹೆಸರು ಬೇಳೆ ಕೊಟ್ಟಿದ್ದಾರೆ. ಇದು ಈ ವರ್ಷದ್ದು ಅಷ್ಟಲಕ್ಷ್ಮಿ ಪೂಜೆ. ನಾನು ಹೇಳ್ದಂಗೆ ನಾನು ಹೇಳಿದ್ನಲ್ಲ, ಆರತಿ, ಗಂಧನ ಕಡ್ಡಿ ಆರತಿ ಮತ್ತು ನಿಂಬೆಹಣ್ಣಿನ ಆರತಿ ಮಾಡ್ತಾಯಿದ್ದಾರೆ ಎಲ್ಲರಿಗೂ. ಅಲ್ಲಿ ಏಕೆ ಆ ಥರ ಮಾಡ್ತಾರೆ ಅಂದರೆ ಒಂಬತ್ತು ಜನನೂ ದ್ವಿ ದೇವಿ ಸ್ವರೂಪ ಅಂತ ಕೂಡಿಸಿ ಪೂಜೆ ಮಾಡ್ತಾರೆ. ಮತ್ತು ನಿಮ್ದು ಏನೇ ಸಮಸ್ಯೆ ಇದ್ರೂ ನೀವು ಈ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ, ಭಾನುವಾರ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗೂ ಉತ್ತರ ಕೊಡ್ತಾರೆ. ದೃಷ್ಟಿಯಾಗಿದ್ದರೆ ದೃಷ್ಟಿ ತೆಗಿತಾರೆ, ಕಡಲೆಕಾಯಿ ಬೇಕು ಅಂದರೆ ಕಡಲೆಕಾಯಿ ಕೊಡ್ತಾರೆ. ಅದೇ ಯಾವುದೇ ರೀತಿ ಕೆಟ್ಟದ್ದು ಅದೆಲ್ಲ ಅಲ್ಲಿ ನಡೆಯೋದಿಲ್ಲ. ಏನು ನಿಮ್ಮ ಸಮಸ್ಯೆ ಇದೆ, ನೀವು ನ್ಯಾಯ ಧರ್ಮದಿಂದ ಹೇಗೆ ನಡ್ಕೊಳ್ತೀರಾ ಅದೇ ರೀತಿ ನಿಮ್ಮ ಸಮಸ್ಯೆ ಪ್ರತಿಯೊಂದು ಬಗೆಹರಿಯುತ್ತೆ. ಅಮ್ಮ ಬರೀ ಕೈಯಲ್ಲಿ ಕಳಿಸೋದೇ ಇಲ್ಲ. ಎಷ್ಟೋ ಜನಕ್ಕೆ ಮಕ್ಕಳಾಗ್ದಿರೋರಿಗೆ ಮಕ್ಕಳಾಗಿದೆ, ಮದುವೆ ಆಗದಿರೋರ್ಗೆ ಮದುವೆ ಆಗಿದೆ, ಕೆಲಸ ಬೇಕು ಅಂದರೆ ಕೆಲಸ ಸಿಕ್ಕಿದೆ. ಆದರೆ ಅಮ್ಮನ ಮುಂದೆ ಹೋಗಿ ಯಾವುದೇ ರೀತಿ ಬೇರೆಯವ್ರಿಗೆ ಕೆಟ್ಟದಾಗಬೇಕು ಅಂತ ಕೇಳಿದ್ರೆ ಅದು ಆಗೋದು ಇಲ್ಲ, ಮತ್ತು ಐನೋರು ಅದಕ್ಕೆ ಸ್ಪಂದಿಸೋದು ಇಲ್ಲ. ಅಲ್ಲಿ ಏನಿದ್ರು ಕುಲ್ಲಂ ಕುಲ್ಲ ಏನಿದೆ ನಿಮ್ಮ ಸಮಸ್ಯೆ ಹೇಳ್ಕೋಬೇಕು, ನಿಮ್ಮ ಸಮಸ್ಯೆನ ಅಮ್ಮನ ಮುಂದೆ ಬಗೆಹರಿಸ್ಕೋಬೇಕು. ಖಂಡಿತ ನಿಮ್ಮ ಸಮಸ್ಯೆ ಎಲ್ಲ ಬಗೆಹರಿಯುತ್ತೆ, ಪವಾಡ ಆಗೇ ಆಗುತ್ತೆ. ಮತ್ತು ದೇವಿ ಹಿಂದೆ ಹುತ್ತ ಇದೆ. ಸೊ ಅಮ್ಮನ ಸ್ವರೂಪವಾಗಿ ಹಾವು, ಒಂದು ದೊಡ್ಡ ಹಾವಿದೆ. ನಾನು ಅದನ್ನು ದರ್ಶನ ಮಾಡಿದ್ದೀನಿ. ತುಂಬ ಶಕ್ತಿಯುತ ತಾಯಿ ಜಾಡ್ರಾಳಮ್ಮ ದೇವಿ ಅಂತ ಮರಳೂರಿನಲ್ಲಿ ಬರುತ್ತೆ, ಮರಳೂರು ದಿಣ್ಣೆನಲ್ಲಿ ಬರುತ್ತೆ ಊರಲ್ಲಿ. ಉಪ್ಪಾರಳ್ಳಿ ಹತ್ರನೂ ಇದೆ, ಅದಲ್ಲ ಇದು ನಾನು ಹೇಳ್ತಾ ಇರೋದು ಮರಳೂರು ದಿಣ್ಣೆ ಹತ್ರ ಇರುವಂಥ ಜಾಡ್ರಾಳಮ್ಮ ದೇವಿ. ಇದು ನಾನು ಹಾಕಿರೋದು ಓಲ್ಡ್ ವಿಡಿಯೋ, ಅಂದರೆ ಹಳೇ ನವರಾತ್ರಿ ವಿಡಿಯೋ. ಈ ವರ್ಷದ್ದು ಇನ್ನೂ ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ಒಂಬತ್ತು ದಿವಸದ್ದು ಒಂಬತ್ತು ಥರ ಪೂಜೆ ಮಾಡಿದ್ದಾರೆ, ಅದನ್ನು ಹಾಕ್ತೀನಿ. ಅದಲ್ಲದೆ ಈ ದುರ್ಗಾಷ್ಟಮಿ ದಿವಸ ಐನೂರು ಹೋಮನ ಏರ್ಪಡಿಸಿರ್ತಾರೆ. ಅಂದರೆ ಹೋಮಕ್ಕೆ ಕೂತ್ಕೊಳ್ಳೋವಂಥ ದಂಪತಿಗಳನ್ನ ಕೂಡಿಸ್ತಾರೆ. ಬೇರೆ ದೇವಸ್ಥಾನದಲ್ಲಿ ಐನೂರು ಫ್ಯಾಮಿಲಿ ಮಾತ್ರ ಕೂತ್ಕೊಳ್ತಾರೆ, ಬಟ್ ಇಲ್ಲಿ ಏನಂದರೆ ಐನೂರು ಫ್ಯಾಮಿಲಿ ಜೊತೆಗೆ ಇನ್ನೊಂದಷ್ಟು ದಂಪತಿಗಳನ್ನ ಕೂಡಿಸ್ತಾರೆ. ಕೂತ್ಕೊಳ್ಳೋ ಇಚ್ಛೆ ಇರೋವಂಥವ್ರು, ಅದು ನಿಯಮ ನಿಷ್ಠೆ ಪಾಲಿಸೋವಂಥವ್ರು ಹೋಮಕ್ಕೆ ಕೂತ್ಕೊತಾರೆ. ಈ ವರ್ಷ ದೊಡ್ಡ ಹೋಮ ಮಾಡಿದ್ದಾರೆ. ಆ ಹೋಮದ್ದು ಶಾರ್ಟ್ಲಿ ನಾನು ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಈಗ ನೋಡ್ಬೋದು ಅಮ್ಮನಿಗೆ ಬೇರೆ ಬೇರೆ ಥರ ಆರತಿಗಳನ್ನ ಮಾಡ್ತಾರೆ. ಆ ಪೂಜೆ ಮುಗಿದ್ಮೇಲೆ ನಾನು ಏನು ಹೇಳಿದೆ, ಅಷ್ಟಲಕ್ಷ್ಮಿ ಪೂಜೆ ಮುಗಿದ್ಮೇಲೆ ಈ ರೀತಿ ಅಮ್ಮನಿಗೆ ಆರತಿ ಮಾಡ್ತಾರೆ. ಒಂದೊಂದು ದಿವಸನೂ ಓ ಯಾವ್ಯಾವ ದೇವಿ ಸ್ವರೂಪ ಇರುತ್ತೆ ಆ ದೇವಿ ಸ್ವರೂಪದ ಮೇಲೇ ತಾಯಿಗೆ ಅಲಂಕಾರ ಈ ರೀತಿ ಮಾಡಿರ್ತಾರೆ. ಸೊ ಇದು ಬಂದು ಸರಸ್ವತಿ ಪೂಜೆ ದಿವಸದ್ದು ವಿಡಿಯೋ. ಸೊ ನಾನು ಹಾಕ್ತಾ ಇರೋದು ಇದು ಖಂಡಿತ ಇದು ಓಲ್ಡ್ ವಿಡಿಯೋ, ಹಳೇ ವಿಡಿಯೋ ಹಾಕಿರೋದು, ಅಂದರೆ ಎರಡು ವರ್ಷದ ಹಿಂದೆ ವಿಡಿಯೋ ಹಾಕಿರೋದು, ಎರಡು ವರ್ಷದ ಹಿಂದೆ ವಿಡಿಯೋ. ಸೊ ಈ ವರ್ಷದ ವಿಡಿಯೋ ಒಂಬತ್ತು ದಿವಸದ್ದು ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಒನ್ಸ್ ಆ ಎಡಿಟಿಂಗ್ ಮುಗಿದ ತಕ್ಷಣ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ.
ಸೊ ಪೂಜೆ ಎಲ್ಲ ಆಗ್ತಿರ್ಬೇಕಾದ್ರೆ ಒಂದಷ್ಟು ಜನ ಬೆಲ್ಲದ ಆರತಿ ಮಾಡ್ತಾರೆ, ನಿಂಬೆಹಣ್ಣು ಆರತಿ ಮಾಡ್ತಾರೆ. ನಾನು ಹೇಳಿದ್ನಲ್ಲ ಹೋಮ, ಇದು ಬಂದು ಎರಡು ವರ್ಷದ ಹಿಂದಿಂದು ಹೋಮದ್ದು, ಇದು ಮೂರು ವರ್ಷದ ಹಿಂದಿಂದು ಹೋಮದ್ದು ಫೋಟೋ. ಸೊ ನಾನು ಹೇಳ್ದಂಗೆ ಐನೂರು ಫ್ಯಾಮಿಲಿ ಜೊತೆ ಇನ್ನೊಂದಷ್ಟು ದಂಪತಿಗಳನ್ನೂ ಕೂಡಿಸಿ ಹೋಮದ್ದು ಪೂಜೆ ಮಾಡಿಸ್ತಾರೆ. ಯಾವ ದೇವಸ್ಥಾನದಲ್ಲೂ ಈ ಅವಕಾಶ ಇರೋದಿಲ್ಲ, ಬಟ್ ಈ ದೇವಸ್ಥಾನದಲ್ಲಿ ಐನೂರು ಪ್ರತಿಯೊಬ್ಬರಿಗೂ ಅವಕಾಶ ಕೊಡ್ತಾರೆ. ಬಟ್ ನಾನು ಈಗಲೂ ಹೇಳ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಬಂದಾಗ ಯಾವುದೇ ರೀತಿ ಕೆಟ್ಟದನ್ನು ಕೇಳ್ಕೊಬಾರ್ದು. ನಿಮಗೂ ಏನಾದರೂ ಕೆಲಸ ಆಗಬೇಕು ಅಂತಿದ್ರೆ ದಯವಿಟ್ಟು ಆ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಖಂಡಿತ ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ನಿಮಗೆ ಬೇಕು ಅಡ್ರೆಸ್ಸು ಅಂದರೆ ಕಮೆಂಟ್ ಮಾಡಿ, ನನ್ನ ಅಡ್ರೆಸ್ನ ನಿಮಗೆ ಕಳಿಸ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.